ನನ್ನ ಮನೆ ಅಡ್ರೆಸ್ ಲೀಕ್ ಮಾಡಿರೋರಿಗೆ, ನನ್ನ ಫೋನ್ ನಂಬರ್ ಲೀಕ್ ಮಾಡಿರೋರಿಗೆ ನನ್ನ ಹುಡ್ಕೊಂಡು ಬಂದು ಹೊಡೆಯೋದು ಮ್ಯಾಟರೇ ಆಗಲ್ಲ. ಸೊ ಹೇಳೋಕ್ಕಾಗಲ್ಲ ನನ್ನ ಜೊತೆ ಯಾವಾಗ ಏನಾಗುತ್ತೆ ಅಂತ. ಹಾಗಾಗಿ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸಲ್ಲೂ ನಾನು ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಈ ಒಂದು ವಿಷಯದಲ್ಲಿ ನಿಮ್ಮ ವಾಯ್ಸ್ನ ರೇಸ್ ಮಾಡಿ. ನಮ್ಮ ಕನ್ನಡ ಕಮ್ಯುನಿಟಿ, ಯೂಟ್ಯೂಬ್ ಕಮ್ಯುನಿಟಿನ ಪವರ್ ಏನು ಅಂತ ಈಗಲಾದರೂ ತೋರಿಸ್ಕೊಡಿ. ದಯವಿಟ್ಟು ಎಲ್ಲರೂ ಒಂದಾಗಿ ಅಂತ ಕೇಳ್ಕೊತೇನೆ.
ಏನಿದು? ಹ್ಮ್ ಅವ್ರು ನಮ್ಮನ್ನ ಕೇಳ್ಬೇಕಾ? ಹ್ಮ್ ಅವ್ರನ್ನ ಅಲ್ಕ ಕೆಲ್ಸ ಏನ್ ಮಾಡಿಲ್ವಲ್ಲ? ಯಾವ ಸರ್ಕಾರ, ಯಾವ ಪೊಲೀಸು, ಯಾವ ಮೀಡಿಯಾದವ್ರು ಮಾಡಕ್ಕಾಗ್ದಾರೆ ಕೆಲ್ಸನ ಸಮೀರ್ ಅವ್ರು ಮಾಡಿದ್ದಾರೆ. ಅಲ್ಲ ಗುರು, ಸೌಜನ್ಯ ಅನ್ನೋ ಒಂದು ಮುಗ್ಧ ಹೆಣ್ಮಗುನ ಅಷ್ಟು ಬ್ರೂಡಾಗಿ ರೇಪ್ ಮಾಡಿದ್ದಾರೆ ಅಂತ ಕೇಳ್ತಾ ಇದ್ರೆ ರಕ್ತ ಕುದಿತೈತೆ. ಆ ವಿಡಿಯೋನ ನೋಡಿಲ್ಲ ಅಂತಂದ್ರೆ ನಾನು ಬಯೋದಲ್ಲಿ ಲಿಂಕ್ ಹಾಕಿದೀನಿ, ಹೋಗಿ ನೋಡಿ. ಆದ್ರೂ ಅವ್ರಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಯಾಕೆ ಹೇಳಿ? ಯಾಕಂದ್ರೆ ಯಾರಿಗೇನಾದ್ರೂ ಆಗ್ಲಿ ನಮ್ಮ ಹೆಣ್ಮಕ್ಳು ಸೇಫ್ ಆಗಿದ್ದಾರಾ ಅಷ್ಟನ್ ಮಾತ್ರ ನೋಡ್ಕೋತೀರಾ. ಅದಕ್ಕೆ ಹೆಣ್ಮಕ್ಳ ಮೇಲೆ, ಬಡವ್ರ ಮೇಲೆ ದರ್ಪಣ ತೋರ್ಸೋದೆಲ್ಲ ಗಂಡಸ್ತಾನ. ಅವ್ನ್ ಏನು, ಅವ್ನ್ ಪವರ್ ಏನು, ಅವ್ನ್ ಏನ್ ಬೇಕಾದ್ರು ಮಾಡ್ಬೋದು ಅಂತ ಗೊತ್ತಿದ್ರು ಅವ್ನ ಎದುರ್ಕೊಂಡು ಅವ್ರಿಗೆ ನ್ಯಾಯ ಪರವಾಗಿ ನಿಂತಿದಾರಲ್ಲ, ಇದು ನಿಜವಾದ ಗಂಡಸ್ತಾನ ಅಂದ್ರೆ. ಬ್ರೋ, ನಿಮ್ ಜೊತೆ ನಾವು ನಿಲ್ತೀವಿ. ಈ ವಿಡಿಯೋ ಇಷ್ಟು ವೈರಲ್ ಆಗಿದ್ರು ಇನ್ನ ಯಾವ ನ್ಯೂಸ್ ಚಾನೆಲ್ ಅಲ್ಲೂ ಇಲ್ಲ, ಯಾರು ತಲೆಗೆ ಹಾಕೊಂಡೇ ಇಲ್ಲ. ಎಲ್ಲಿ ಮೀಡಿಯಾ? ಹ್ಮ್ ಬ್ಯಾಡ್ದಿರ್ತೀರ ಮೈಕ್ ಇಟ್ಕೊಂಡು ನಿಂತ್ಕೋತೀರಾ, ಇದಕ್ ಮಾತ್ರ ಕಾಣಿಸ್ಕೊತಾನೆ ಇಲ್ಲ. ಯಾಕೆ ಭಯ ಅಂತಾನ ಅಥವಾ ದುಡ್ಡು ಏನಾರು ಕೊಟ್ಟವ್ರ? ಸೊ ಫ್ರೆಂಡ್ಸ್, ದಯವಿಟ್ಟು ನಾನು ಬೇಡ್ಕೊಳ್ಳೋದು ಒಂದೇ, ಇದು ಯಾರ ಕೈಲೂ ನ್ಯಾಯ ಕೊಡ್ಸಕ್ ಆಗಲ್ಲ. ಸೋಷಿಯಲ್ ಮೀಡಿಯಾ ಪವರ್ ಏನೋ ಅಂತ ತೋರಿಸ್ಬೇಕು. ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಈ ವಿಡಿಯೋ ಸರ್ಕಾರಕ್ಕೆ ಹೋಗ್ಲೇಬೇಕು, ಇದಕ್ಕೆ ನ್ಯಾಯ ಸಿಗ್ಲೇಬೇಕು. ಇದಕ್ಕೆ ನ್ಯಾಯ ಸಿಗ್ದಾಗ್ಲೇನೆ ನಮ್ಮ ಹೆಣ್ಮಕ್ಳು, ನಿಮ್ಮ ಹೆಣ್ಮಕ್ಳು ಧೈರ್ಯವಾಗಿ ಆಚೆ ಕಡೆ ಓಡಾಡಕ್ ಸಾಧ್ಯ ಆಗೋದು. ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗ್ಲೇಬೇಕು. ಸೊ ದಯವಿಟ್ಟು ಫ್ರೆಂಡ್ಸ್, ಆದಷ್ಟು ಶೇರ್ ಮಾಡಿ.